ಏಳನೇ ತರಗತಿ ಮರುಸಿಂಚನ ಅಧ್ಯಾಯ 21ರಿಂದ ಅಧ್ಯಾಯ 24ನೇವರೆಗಿನ ಉತ್ತರಗಳು. ಅಧ್ಯಾಯ 21 ವಿದ್ಯುತ್ ವಾಹಕಗಳು ಮತ್ತು ಅವಾಹಕಗಳು. ಚಟುವಟಿಕೆ 1, ಸ್ವಿಚ್ನ ಬದಲು ಉಪಯೋಗಿಸಿದ ವಸ್ತುಗಳು. ಬಲ್ಬ್ ಬೆಳಗುತ್ತಿದೆ, ಹೌದು. ಬೀಗದ ಕೈ, pencil lead, drawing sheet, rubber, ಮರದ ತುಂಡು, ಪ್ಲಾಸ್ಟಿಕ್ ಪೆನ್, ಸ್ಟೀಲ್ ಚಮಚ. ಬಲ್ಬ್ ಬೆಳಗುತ್ತದೆ, ಹೌದು ಹೌದು, ಇಲ್ಲ ಇಲ್ಲ ಇಲ್ಲ, ಹೌದು. ಸೊ ಹೌದು ಅಥವಾ ಇಲ್ಲ ಅಂತ ನೀವಲ್ಲಿ ಗುರುತಿಸಿ ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ 2, ವಿದ್ಯುತ್ ವಾಹಕಗಳನ್ನು ಪಟ್ಟಿ ಮಾಡಿರಿ. ವಿದ್ಯುತ್ ವಾಹಕಗಳು ಯಾವುದು? ತಾಮ್ರದ ತಂತಿ, ಕಬ್ಬಿಣದ ಸ್ಟೀಲ್, ಅಲ್ಯೂಮಿನಿಯಂ ತಂತಿ. ಹಾಗೆ ಎರಡನೇ ಪ್ರಶ್ನೆ, ವಿದ್ಯುತ್ ಅವಾಹಕಗಳನ್ನು ಪಟ್ಟಿ ಮಾಡಿ. ವಿದ್ಯುತ್ ಅವಾಹಕಗಳನ್ನು ಅಂದರೆ ಕಟ್ಟಿಗೆ, ಪ್ಲಾಸ್ಟಿಕ್, ಕಾಗದ, ಇದು ವಿದ್ಯುತ್ ಅವಾಹಕಗಳು. ನೆಕ್ಸ್ಟ್ ಅಲ್ಲಿ ಪದಬಂಧನ ನೀವು ಇಲ್ಲಿ ಪೂರ್ಣಗೊಳಿಸಬೇಕಾಗುತ್ತೆ. ಪದಬಂಧ ಅಂತ ಅಂದರೆ ವಿದ್ಯುತ್ ರಿಲೇಟ್ ಅಂದರೆ ಬ್ಯಾಟ್ರಿ, LED, ಧನ, ಋಣ, ಬಲ್ಬ್, ವಾಹಕ. ಸೊ ಈ ಥರ ವಿದ್ಯುತ್ ಕೋಶ, ಈ ಒಂದು ಪದಗಳನ್ನ ನೀವು ಅದರಲ್ಲಿ ಪಟ್ಟಿ ಮಾಡಿ ಪದಬಂಧನ ನೀವು ರಚಿಸಬೇಕಾಗುತ್ತೆ. ನೆಕ್ಸ್ಟ್ ಕ್ವಶನ್ ಇಲ್ಲಿ ಟಿವಿಯಲ್ಲಿ ನಿಯಂತ್ರಿಸಲು ಬಳಸುವ ಒಂದು ಸಾಧನ MCB ಅಂತ. ನೆಕ್ಸ್ಟ್ ಆಟಿಕೆ ಚಾರ್ಜ್ ಕಾರ್ಯನಿರ್ವಹಿಸಲು ಶಕ್ತಿ ನೀಡುವ ವಿದ್ಯುತ್ ಉತ್ಪಾದನೆ ಒಂದು ಉಪಕರಣ ವಿದ್ಯುತ್ ಕೋಶ. ನೆಕ್ಸ್ಟ್ ಇಲ್ಲಿ ಎರಡು ಅಥವಾ ಹೆಚ್ಚು ವಿದ್ಯುತ್ ಕೋಶಗಳ ಜೋಡಣೆಯನ್ನು ಹೀಗೆನ್ನುವರು. ಉತ್ತರ ಬ್ಯಾಟ್ರಿ. ನೆಕ್ಸ್ಟ್ ವಿದ್ಯುತ್ ಈ ವಸ್ತುವಿನ ಮೂಲಕ ಹರಿಯುತ್ತದೆ. ಉತ್ತರ ವಾಹಕ. ನೆಕ್ಸ್ಟ್ ವಿದ್ಯುತ್ ಕೋಶಗಳ ಎರಡು ಅಗ್ರಗಳು ಧನ ಋಣ, ಇದು ವಿದ್ಯುತ್ ಕೋಶದ ಎರಡು ಅಗ್ರಗಳಾಗಿವೆ. ನೆಕ್ಸ್ಟ್ ಮೇನ್ ಅಧ್ಯಾಯ 2 ನೆರಳು ಉಂಟಾಗುವಿಕೆ, ನೆರಳು ಹೇಗೆ ಉಂಟಾಗುತ್ತದೆ ಅಂತ ಈ ಒಂದು ಅಧ್ಯಯನದಲ್ಲಿ ನಾವು ತಿಳ್ಕೊಬೋದು. ನೆಕ್ಸ್ಟ್ ಇಲ್ಲಿ ಮೇಣದ ಬತ್ತಿ, ಬೆಳಕಿನ ಕೃತಕ ಮೂಲಗಳು. ಬೆಳಕು ನಮಗೆ ಯಾವ ಒಂದು ಕೃತಕ ಮೂಲಗಳಿಂದ ಸಿಗುತ್ತೆ? ಬೆಳಕಿನ ಬತ್ತಿ ಉರಿಸಿದಾಗ, ದೀಪವನ್ನು ಉರಿಸಿದಾಗ ಹಾಗೂ ವಿದ್ಯುತ್ ಬಲ್ಬ್ನ ಉರಿಸಿದಾಗ ನಮಗೆ ಬೆಳಕಿನ ಒಂದು ಕೃತಕ ಮೂಲಗಳು ನಮಗೆ ಸಿಗುತ್ತದೆ. ಇದಾದಮೇಲೆ ನೆಕ್ಸ್ಟು ಸ್ವಾಭಾವಿಕ ಮೂಲಗಳು ಸೂರ್ಯ, ನಕ್ಷತ್ರ, ಮಿಂಚುಹುಳ. ಸೊ ಇದೆಲ್ಲ ಸ್ವಾಭಾವಿಕ ನಕ್ಷತ್ರಗಳಾಗಿದೆ. ನೆಕ್ಸ್ಟ್ ಹಾಗೆ ಇಲ್ಲಿ ತರಗತಿ ಕೊಠಡಿಯಲ್ಲಿ ಸಿಗುವ ವಸ್ತುಗಳು ಅನ್ನು ಪಟ್ಟಿ ಮಾಡಿ. ಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳನ್ನ ನೀವಿಲ್ಲಿ ಪಟ್ಟಿ ಮಾಡಬೇಕಾಗುತ್ತೆ.
ನೆಕ್ಸ್ಟ್ ನೆರಳು ಉಂಟಾಗುವಿಕೆ ಪ್ರಯೋಗ. ಇಲ್ಲಿ ನೋಡಿ, ಚಟುವಟಿಕೆಯಲ್ಲಿ ನೆರಳು ಹೇಗೆ ಉಂಟಾಗುತ್ತದೆ, ಬೆಳಕಿನ ಮೂಲಕ ಪಾರದರ್ಶಕದ ವಸ್ತುವಿದೆ, ಆಗ ಒಂದು ವಸ್ತುವಿನ ನೆರಳು ಕೂಡ ನಮಗೆ ಅಲ್ಲಿ ಶೋ ಆಗುತ್ತೆ. ಸೊ ಈ ಥರ ಒಂದು ಬೆಳಕು ಹೇಗೆ ಉಂಟಾಗುತ್ತೆ ಅಂತ ಒಂದು ಇನ್ಫಾರ್ಮೇಷನ್ಸ್ ಇದೆ. ನೆಕ್ಸ್ಟ್ ನಿಮಗೆ ಮೌಲ್ಯಾಂಕನ ಪ್ರಶ್ನೆಗಳು. ಅಪಾರದರ್ಶಕ ವಸ್ತುಗಳ ಬಗ್ಗೆ ಅರಿಯಲು ಅಪವಸ್ತುಗಳು ನೆರಳನ್ನು ಉಂಟು ಮಾಡುತ್ತದೆ. ಅಪಾರದರ್ಶಕ ವಸ್ತುಗಳ ಮೂಲಕ ನಾವು ವಸ್ತುಗಳು ನೋಡಲು ಸಾಧ್ಯವಾಗುವುದಿಲ್ಲ, ಕಾರಣ ಕೊಡಿ. ಏನಂತ ಕಾರಣ? ಬೆಳಕು ಈ ವಸ್ತುಗಳ ಮೂಲಕ ಹಾದು ಹೋಗುವುದಿಲ್ಲ. ಸೊ ಈ ಒಂದು ಕಾರಣ ಆಗಿದೆ. ನೆಕ್ಸ್ಟ್ ಇಲ್ಲಿ ನಿನ್ನ ತಂಡದ ಸದಸ್ಯರ ಹೆಸರು ಪ್ರವೀಣ್, ಸತೀಶ, ರಾಜು, ರಾಮು. ಹಾಗೆ ನೆರಳಿನ ಹೊರರೇಖೆಗಳಿಂದ ಗುರುತಿಸಿದ ವಸ್ತುಗಳು 25. ಚಿತ್ರದಲ್ಲಿ ತೋರಿಸಿದಂತೆ ನಿಮ್ಮದೇ ಶ್ಯಾಡೋ ಆರ್ಟ್ ತಯಾರಿಸಿ ಬಣ್ಣ ತುಂಬಿರಿ. ಒಂದು ಶ್ಯಾಡೋ ಆರ್ಟ್ನ ನೀವು ತಯಾರಿಸ್ಬಿಟ್ಟು ನೀವು ಓನಾಗಿ ಒಂದು ಬಣ್ಣನ ನೀವಲ್ಲಿ ತುಂಬಿ ಅಂತ ಒಂದು ಕ್ವಶನ್ನ ನಿಮಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಧ್ಯಾಯದಲ್ಲಿ ಶ್ಯಾಡೋ ಆರ್ಟ್ ಆಯಿತಲ್ವ, ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನೆರಳು ಉಂಟಾಗಲು ಬೇಕಾಗುವ ಕಾರಣಗಳು. ನೆರಳು ಉಂಟಾಗಲು ಏನೆಲ್ಲ ಕಾರಣಗಳು ಬೇಕು ಅಂತ ಈ ಒಂದು ಪ್ರಶ್ನೆ. ಇಲ್ಲಿ ನೆರಳು ಉಂಟಾಗಲು ಬೆಳಕು ಬೇಕು ಮೊದಲು, ಅದಾದಮೇಲೆ ಅಪಾರದರ್ಶಕ ವಸ್ತು ಬೇಕು, ಅದಾದಮೇಲೆ ಒಂದು ಪರದೆ ಬೇಕು. ಸೊ ಈ ಥರ ನಮಗೆ ನೆರಳು ಹೇಗೆ ಉಂಟಾಗುತ್ತದೆ ಅಂತ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಚಟುವಟಿಕೆ, ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದ ಪದಕ್ಕೆ ಸರಿ ಗುರುತು ಹಾಕಿರಿ. ಪಾರದರ್ಶಕ ನೆರಳುಗಳನ್ನು ರೂಪಿಸುತ್ತದೆ. ಎರಡನೇ, ನೆರಳಿನ ಬಣ್ಣವು ಕಪ್ಪು ಆಗಿರುತ್ತದೆ. ನೆರಳಿನ ಗಾತ್ರವು ಬೆಳಕಿನ ಮೂಲದಿಂದ ಹತ್ತಿರವಿರುತ್ತದೆ. ಮೌಲ್ಯಾಂಕನ ಪ್ರಶ್ನೆಗಳು. ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಗುರುತಿಸಿ. ಮೊದಲನೇ ಪ್ರಶ್ನೆಗೆ ಉತ್ತರ ಸರಿ, ಎರಡನೇ ಪ್ರಶ್ನೆಗೂ ಉತ್ತರ ಸರಿ, ಮೂರನೇ ಪ್ರಶ್ನೆಗೆ ಉತ್ತರ ತಪ್ಪು, ನಾಲ್ಕನೇ ಪ್ರಶ್ನೆಗೆ ಉತ್ತರ ತಪ್ಪು. ಬೆಳಕು ಸರಳ ರೇಖೆಯಲ್ಲಿ ಚಲಿಸುತ್ತದೆ, ಸರಿ. ಅಪಾರದರ್ಶಕ ವಸ್ತುಗಳು ತಮ್ಮ ಮೂಲಕ ಬೆಳಕನ್ನು ಹಾದು ಹೋಗಲು ಬಿಡುವುದಿಲ್ಲ, ಸರಿ. ಬೆಳಕಿನ ಪಥದಲ್ಲಿ ಪಾರದರ್ಶಕ ವಸ್ತುಗಳು ಬಂದಾಗ ನೆರಳು ಉಂಟಾಗುತ್ತದೆ, ತಪ್ಪು. ನೆರಳು ಉಂಟಾಗಲು ಬೆಳಕು ಮಾತ್ರ ಇದ್ದರೆ ಸಾಕು, ತಪ್ಪು. ಮೌಲ್ಯಾಂಕನ ಪ್ರಶ್ನೆಗಳಿಗೆ ಸರಿ ಅಥವಾ ತಪ್ಪು ಅಂತ ನೀವಿಲ್ಲಿ ಮೆನ್ಷನ್ ಮಾಡಿ ಬರೀಬೇಕಾಗುತ್ತೆ.
ಇದು ಚಟುವಟಿಕೆ 23ರ ಅಧ್ಯಾಯ 23ರ ಒಂದು ಉತ್ತರ. ಲಾಸ್ಟ್ ಅಧ್ಯಾಯ 24, ನೆರಳು ಮತ್ತು ಪ್ರತಿಫಲನ. ಚಟುವಟಿಕೆ 1, ವಸ್ತುಗಳ ಮೇಲೆ ಬೆಳಕು ಬಿದ್ದಾಗ ಉಂಟಾಗುವ ಪ್ರತಿಫಲನ, ನೀವು ಸಂಗ್ರಹಿಸಿದ ವಸ್ತುಗಳು ಹಾಗೂ ಪ್ರಯೋಗದ ನಂತರ ತೀರ್ಮಾನ. ಆ ಒಂದು 3 ಕಾಲಮ್ಸಲ್ಲೂ ಕೂಡ ನೀವೇನು ಮಾಡಬೇಕಾಗುತ್ತೆ, ಫಿಲ್ ಮಾಡಬೇಕಾಗುತ್ತೆ. ಇವು ಬೆಳಕನ್ನು ಹಾದು ಹೋಗಲು ಬಿಡುವ ವಸ್ತುಗಳು, ಗಾಜು ಮತ್ತು ನೀರು. ಈ ವಸ್ತುಗಳ ಮೇಲೆ ಬೆಳಕು ಬಿದ್ದಾಗ ಬೆಳಕನ್ನು ಹಾದು ಹೋಗಲು ಬಿಡುವುದಿಲ್ಲ. ರಟ್ಟು ಮತ್ತು ಪುಸ್ತಕ. ಇವು ಬೆಳಕನ್ನು ಪ್ರತಿಫಲಿಸುವ ವಸ್ತುಗಳು, ಕನ್ನಡಿ, ನಿಮ್ನ ದರ್ಪಣ, ಪೀನ ದರ್ಪಣ. ಅದು ಪಾರದರ್ಶಕ, ಅಪಾರದರ್ಶಕ ದರ್ಪಣ. ಈ ಥರ ನೀವು ಈ ಬಾಕ್ಸ್ನ ಫಿಲ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೇನಲ್ಲಿ ನೆರಳು ಮತ್ತು ಪ್ರತಿಫಲನಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಇಲ್ಲಿ ನೆರಳು ಬಗ್ಗೆ ಹಾಗೂ ಪ್ರತಿಫಲನದ ಬಗ್ಗೆ ಇನ್ಫಾರ್ಮೇಷನ್ಸ್ ಇದೆ. ನೀವು ಇದರಲ್ಲಿ ನೆರಳು ಅನ್ನೋದನ್ನ ಯಾವ ಕಾಲಮಲ್ಲಿ ಬರೀಬೇಕು, ಪ್ರತಿಫಲನ ಅಂತ ಸಪ್ರೇಟ್ ಕಾಲಮಲ್ಲಿ ಬರೆದು ಡಿಫ್ರೆನ್ಷಿಯೇಟ್ ಮಾಡಬೇಕಾಗುತ್ತೆ. ಫಸ್ಟು ಅಪಾರದರ್ಶಕ ವಸ್ತು ಬೆಳಕನ್ನು ತಡೆ ಹಿಡಿದಾಗ ಉಂಟಾಗುವುದೇ ನೆರಳು. ಅಪಾರದರ್ಶಕ ವಸ್ತುಗಳಿಂದ ಉಂಟಾಗುತ್ತದೆ. ನೆಕ್ಸ್ಟು ಪ್ರತಿಫಲನ ಅಂದರೆ ಬೆಳಕಿನ ಕಿರಣ ಸಮವಾದ ಹೊಳಪು ಮೇಲ್ಮೈಯನ್ನು ತಲುಪಿ ಮರಳುವುದು ಪ್ರತಿಫಲನ. ಇದು ದರ್ಪಣಗಳಿಂದ ಉಂಟಾಗುವುದು. ಈ ಥರ ನೀವು ನೆರಳು ಅಂದ್ರೇನು ಮತ್ತು ಪ್ರತಿಫಲನ ಅಂದ್ರೇನು ಅಂತ ನೀವಿಲ್ಲಿ ವ್ಯತ್ಯಾಸಗಳನ್ನ ಪಟ್ಟಿ ಮಾಡಿ ಬರಿಬೇಕಾಗುತ್ತೆ. ಇದು ಎರಡನೇ ಒಂದು ಚಟುವಟಿಕೆಯದು ಉತ್ತರವಾಗಿದೆ. ನಾನು ಯಾವ ಥರ ಬರ್ತಿದ್ದೀನಿ ನೀವು ಕೂಡ ಹಾಗೆ ಬರಿಬೋದು. ಇಲ್ಲ ನಿಮಗೆ ಬೇರೆ ಡಿಫ್ರೆನ್ಸಸ್ ಕೊಟ್ಟರೆ ನೀವು ಆ ಡಿಫ್ರೆನ್ಸಸ್ನ ಕೂಡ ನೀವಲ್ಲಿ ಮೆನ್ಷನ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಮೌಲ್ಯಾಂಕನ ಪ್ರಶ್ನೆಗಳು. ಇದು ಲಾಸ್ಟ್ ಆ್ಯಕ್ಟಿವಿಟಿ. ಬೆಳಕಿನ ಪ್ರತಿಫಲನವನ್ನು ವ್ಯಾಖ್ಯಾನಿಸಿ. ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಹೋಗುವಾಗ ಒಂದು ನಯವಾದ ಮೇಲ್ಮೈದಿಂದ ಮತ್ತೆ ಮೊದಲಿನ ಮಾಧ್ಯಮಕ್ಕೆ ಬರುವುದಿಲ್ಲ. ಎರಡನೇ ಪ್ರಶ್ನೆ, ಒಂದು ಸಂಪೂರ್ಣ ಕತ್ತಲಾದ ಕೊಠಡಿಯಲ್ಲಿ ನಿಮ್ಮ ಎದುರಿಗೆ ದರ್ಪಣವನ್ನು ಹಿಡಿದುಕೊಂಡರೆ ದರ್ಪಣದಲ್ಲಿ ನಿಮ್ಮ ಪ್ರತಿಬಿಂಬ ಕಾಣುವುದೇ? ಉತ್ತರ, ಪ್ರತಿಬಿಂಬ ಕಾಣುವುದಿಲ್ಲ. ಕಾರಣ, ಪ್ರತಿಬಿಂಬ ಕಾಣಲು ಕಾರಣವನ್ನು ಕೂಡ ನೀವು ಇಲ್ಲಿ ಬರೀಬೇಕಾಗುತ್ತೆ. ಕಾರಣ, ಪ್ರತಿಬಿಂಬ ಕಾಣಲು ಬೆಳಕಿನ ಅವಶ್ಯಕತೆ ಇದೆ. Thank you.